ಕುಸ್ತಿ ನಡೀತಾ ಇದೆ, ದಯಮಾಡಿ ಉಳಿದವ್ರ ಈ ಕಡೆ ಸರ್ರಿ. ಇಲ್ಲಿ ಇದ್ದವ್ರು ಹೆಂಗ್ಯಾಕ್ ಮಾಡ್ತಾರಪ್ಪ? ಸರ್ಪ ಈ ಕಡೆ. ಏ ಸರ್ರ ಇಲ್ಲಿ. ಏ ಹುಡುಗ್ರೆ, ಬಹಳ ಒಳ್ಳೆ ಕುಸ್ತಿ ನಡೀತಾ ಇದೆ. ಬಾಗಲಕೋಟೆ ಮತ್ತು ಬೆಳಗಾವ್,
ಏ ಸೈಡ್ ಸರ್ಕಂಡಾಯ್ತು. ಏ ಆ ಮತ್ತೆ ಹಿಂಡ್ರಿ.
ಬೆಳಗಾವ್ ಮತ್ತು ಬಾಗಲಕೋಟೆಯ ಪೈಲ್ವಾನರ ನಡುವೆ ಹಣಾಹಣಿಯ ಪಂದ್ಯ. ಬಹಳ ಬಿರುಸಿನ ಕಾಳಗ ಇಲ್ಲಿ ಪ್ರಾರಂಭ ಆಗಿದೆ. ಬೆಳಗಾವ್ ಮತ್ತು ಬಾಗಲಕೋಟೆಯ ನಡುವೆ ಹಣಾಹಣಿಯ ಪಂದ್ಯ ಪ್ರಾರಂಭ ಆಗಿದೆ. ಬೆಳಗಾವ್ ಮತ್ತು ಬಾಗಲಕೋಟೆ ಎರಡು ಕುಸ್ತಿಯ ಪೈಲ್ವಾನರು ಅಂತೇಳಿ ಸುಮಾರು ಐದು ನಿಮಿಷಗಳಾಯಿತು. ಕುಸ್ತಿ ಕಾಳಗದಲ್ಲಿದ್ದಾರೆ. ಅಖಾಡದಲ್ಲಿ ಬಹಳ ಒಂದು ದೊಡ್ಡ ಕುಸ್ತಿ ನಡೀತಾ ಇದೆ. ಅಖಾಡದಲ್ಲಿ ಬಹಳ ದೊಡ್ಡ ಕುಸ್ತಿ ನೋಡೋಣ. ಬೆಳಗಾವ್ ಈ ಕಡೆ ಪುಟಾಣಿಗಳು ಬಹಳಷ್ಟು ಹೊತ್ತಿಂದ ಆಡ್ತಾ ಇದ್ದಾರೆ. ಇಲ್ಲಿ ಪುಟಾಣಿಗಳನ್ನ ಸ್ವಲ್ಪ ಈ ಕಡೆ ತಗೊಂಬರ್ರಿ, ಅವ್ರೇನಾರು ಅವ್ರ ಮೇಲೆ ಬಿದ್ರೆ ಅಪಚಿ ಆಗ್ತಾರೆ. ಪುಟಾಣಿಗಳು ಎರಡೂ ಕುಸ್ತಿಯನ್ನ ಮುಗಿಸಿದ್ದಾರೆ, ಆದ್ರೆ ದೊಡ್ಡವ್ರ ಕುಸ್ತಿ ಇನ್ನು ಮುಗ್ದಿಲ್ಲ. ಅಂದ್ರೆ ಬಹಳ ಒಳ್ಳೆ ಪಟ್ಟುಗಳನ್ನ ಹಾಕಿ ಅಖಾಡದಲ್ಲಿ ತಲುಪ್ತಾ ಇದ್ದಾರೆ.
ಸ್ವಲ್ಪ ಸೈಡ್ ಸರ್ಕಂಡಾಯ್ತು ಕಸನ್ ಹಿಂಡ್ರಚ ಮಧ್ಯ ಮಧ್ಯ.
ಬಹಳ ಒಳ್ಳೆ ಕುಸ್ತಿ ನಡೀತಾ ಇದೆ ಅಲ್ಲಿ. ಬೆಳಗಾವ್ ಮತ್ತು ಬಾಗಲಕೋಟೆ. ಬಾಗಲಕೋಟೆ ನಾನೇನು ಕಡಿಮೆ ಇಲ್ಲ ಅಂತ ಹೇಳಿ, ಬೆಳಗಾವ್ ನಾನೇನು ಕಡಿಮೆ ಇಲ್ಲ ಅಂತ. ಎರಡು ತಂಡಗಳು ಬಹಳಷ್ಟು ಎರಡು ಪೈಲ್ವಾನರು ಬಹಳ ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದಾರೆ. ವಿಜಯಶಾಲಿಯಾಗಿದ್ದಾರೆ. ವಿಜಯಶಾಲಿಯಾಗಿರ್ತಕ್ಕಂಥ ಯಾವರು?
ಕೇನ್ ದಿನ ಚೆ ಕೇನ್ ದಿನ.
ಬೆಳಗಾವದ ಪೈಲ್ವಾನ ವಿಜಯಶಾಲಿಯಾಗಿದ್ದಾರೆ. ಜೋರಾದ ಚಪ್ಪಾಳೆ. ಬಹಳ ದೂರದಿಂದ ಬಂದಿರತಕ್ಕಂತ ಪೈಲ್ವಾನ.